ಸಪ್ಪ ಯಾವುದಪ್ಪ ಅವಶೇಷ ಏನು ಸಿಕ್ಕಿದೆಯೋ ಮತ್ತೊಂದಿದೆಯೋ ನನಗೆ ಗೊತ್ತಿಲ್ಲ. ಮಾಡ್ತಾಯಿದ್ದಾರೆ SITನವರು. ಆದರೆ ಇಡೀ ವಿಶ್ವದಲ್ಲಿ dharmasthala ಹಿಂದೂಗಳ ಒಂದು ಪವಿತ್ರವಾದ ಸ್ಥಳ. ದೇಶ ವಿದೇಶಗಳಲ್ಲೂ ಕೂಡ ತನ್ನದೇ ಆದಂಥ ಒಂದು ನೆಲೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ನಾವು ಇವತ್ತು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ವರ್ಷಕ್ಕೆ ಒಂದು ಸಾರಿ ಮೊದಲನೇ ಪೂಜೆ ಆಗೋದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದಿಂದ ಅನ್ನೋದು ನನಗೆ ಮೊನ್ನೆ ಯಾರೋ ಮಾತಾಡ್ತಾ ಹೇಳಿದ್ರು ನರಸಿಂಹಯ್ಯನವರೇ. ಇಂಥ ಸಂದರ್ಭದಲ್ಲಿ ಕಾನೂನನ್ನು ಮತ್ತು ಮಾಡಿರೋ ತೀರ್ಮಾನವನ್ನು ನಾನು ಪ್ರಶ್ನೆ ಮಾಡೋದಿಲ್ಲ. ಇದನ್ನು ಎಷ್ಟು ಜಲ್ದಿ ಮುಗಿಸಿ ನ್ಯಾಯ ಕೊಡೋದ್ರ ಜೊತೆಯಲ್ಲಿ ಭಾರತದ ಪರಂಪರೆಯನ್ನು, ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು, ನಮ್ಮಲ್ಲಿರ್ತಕ್ಕಂಥ ಒಂದು ಭಾವನೆಯನ್ನು, ನಂಬಿಕೆಯನ್ನು ಎಲ್ಲ ಒಂದು ಕಡೆ ಕದಲ್ತಕ್ಕಂಥ ಕೆಲಸಗಳಿಗೆ ಯಾರೂ ಕೂಡ ಯೋಚನೆ ಮಾಡಬಾರ್ದು. ನನಗೆ SIT ಬಗ್ಗೆ ಗೌರವ ಇದೆ, ನಂಬಿಕೆ ಇದೆ. ಸರ್ಕಾರ ಕೆಲಸ ಮಾಡ್ತಾಯಿದೆ, ಅದು ಮುಗಿದ ಮೇಲೆ ಮಾತನಾಡೋಣ. ಒಂದು ಅದನ್ನು ಆದಷ್ಟು ಜಲ್ದಿ ಮುಗಿಸಿ ನೆಮ್ಮದಿ ರಾಜ್ಯದಲ್ಲಿರ್ತಕ್ಕಂಥ ಒಂದು ಭಕ್ತಿ ಭಾವನೆ, ನಂಬಿಕೆ, ಆ ಮಂಜುನಾಥನ ಬಗ್ಗೆ ಇರ್ತಕ್ಕಂಥ ಗೌರವ, ಆದ್ದರಿಂದ ಅದಕ್ಕೆ ಧಕ್ಕೆ ಆಗದಾಗೆ ನಡ್ಕೊಂಡ್ರೆ ಒಳ್ಳೆಯದು. ದಿನ ಬೆಳಗಾದರೆ ನೀವು ಮಾಧ್ಯಮದವರು ಅದೊಂದು ಬಿಟ್ಟರೆ ಆಹಾರ ಇನ್ನೇನು ನಿಮಗಿಲ್ಲ ಅಂತ ಕಾಣಿಸ್ತದೆ. ನೀವುಗಳು ಕೂಡ ಅಷ್ಟೊಂದು ನೀವು ನನ್ನ ಬಗ್ಗೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಬೇಡ ಅನ್ನೋದಿಲ್ಲ. ಒಂದು ಲಿಮಿಟೇಷನ್ 24x7 ಇದೇ ಮಾಡ್ಕೊಂಡು ಹೋಗ್ತೀರಾ ಅಂದಾಗ ನಮ್ಮ ಪೀಳಿಗೆ ಏನಾಗಬೇಕು, ನಮ್ಮ ಸಂತತಿ ಏನು ಮಾಡಬೇಕು, ನಮ್ಮ ದೇಶದ ಇತಿಹಾಸ ಏನು ಮಾಡಬೇಕು, ಇದ್ರ ಬಗ್ಗೆಯೂ ಕೂಡ ನೀವುಗಳು ಕೂಡ ಇನ್ನೂ ಯುವಕರಿದ್ದೀರ, ನೀವೆಲ್ಲ
ಸರ್, ಅಲ್ಲಿ ನಡೆಯ
ಮತ್ತೆ ತಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಾಕೆ SIT ರಚನೆ ಮಾಡಲಿಲ್ಲ ಸರ್?
ನೀವುಗಳು ಚಿಂತನೆ ಮಾಡಬೇಕು. ಇದು ಒಂದು ನಿಮಿಷ ಅಪ್ಪ, ಈ ಥರದ ಪ್ರಶ್ನೆನೇ ಇಲ್ಲ ಕಣೋ. SIT ರಚನೆ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ಎಲ್ಲಕ್ಕೂ ಸ್ವಾಗತ ಮಾಡಿದ್ದೀವಿ. ಆದರೆ ಒಂದು ಸತ್ಯ, ನಾನು ಎಷ್ಟೋ ಜನ ಇವಾಗ ಇದ್ಕೊಯ್ತಾರೆ ಮೆಕ್ಕಾ ಮದೀನಕ್ಕೆ, ಎಷ್ಟು ಜನ ಸಾಯಲ್ರಪ್ಪ? ಕೆಲವರು ಸಾಯಕ್ಕೆ ಹೋಯ್ತಾರೆ ಅಲ್ಲಿಗೆ, ಕೆಲವರು ತಾವೇ ಹೋಗಿ ಸಾಯಕ್ಕೆ ಹೋಗ್ತಾರೆ. ಕ್ರಿಶ್ಚಿಯನ್ದು ನಮ್ಮ ವೇಲಾಂಗನೆ ಇನ್ನೆಲ್ಲೂ ಬೇಡ, ವೇಲಾಂಗನೆಗೆ ಹೋಗ್ತಾರೆ.
ಕಾಶಿಗೆ ಸಾಯಕ್ಕೆ ಹೋಗ್ತಾರೆ.
ಅಲ್ಲ ಕಾಶಿ ಬಿಡ್ರಿ, ವೇಲಾಂಗನೆಗೆ ಹೋಗ್ತಾರೆ. ವೇಲಾಂಗನೆಗೆ ಹೋಗಿ ಏನು ಹೇಳ್ತಾರೆ ಜಿಗುಪ್ಸೆಯಿಂದ, ಕೆಲವರು ನಾವು ಮತ್ತೆ ಎಲ್ಲ ಹುಟ್ಟು ಬರ್ಬೋದು. ಈ ಒಂದು ಪಾಪದ ವ್ಯವಸ್ಥೆ ಏನಿದೆ ಇದಕ್ಕೆಲ್ಲ ಒಂದು ಕಡೆ ಒಂದು ಐತಿಹಾಸಿಕವಾದ ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ಆ ಮಂಜುನಾಥನ ಸನ್ನಿಧಿಯಲ್ಲಿ
ಸರ್, ಹಾಗಾದ್ರೆ ಧರ್ಮಸ್ಥಳದಲ್ಲಿ ಸರ್.
ತಮ್ಮದೇ ಆದ ಸರ್ಕಾರ ಅವಧಿಯಲ್ಲಿ ನಡೆದಿರುವಂಥ ಒಂದು ಕೆಲವೊಂದು.
ಒಂದು ನಿಮಿಷಪ್ಪ, ಇಲ್ಲಿ ಸರ್ಕಾರ ಯಾವುದು ದೊಡ್ಡದಲ್ಲ, ನನಗೆ ದೊಡ್ಡ ನಮ್ಮ ಪರಂಪರೆ, ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂದೇಶ. ಅದಕ್ಕೆ ನಾನು SITಯನ್ನು ಪ್ರಶ್ನೆ ಮಾಡೋಕ್ಕೆ ಬಂದಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಅದೇನಿದೆ ಎತ್ತಿದೆ ಅನ್ನೋದ್ರ ಬಗ್ಗೆ ಅದು ಒಂದು ಬೆಳಕು ಚೆಲ್ತಾ ಇದ್ದಾರೆ, ಯಾವಾಗ ಚೆಲ್ತದೋ ಅದು ಆಗ್ತದೆ. ಆದರೆ ನಾನು ಅದೇ ಕೆಲಸನ ನಾವು ಇದ್ರೊಳಗೆ ಮಾಡ್ತೀವಾ? ಎಲ್ಲಿ ಅದು ಮೆಕ್ಕ ಮದೀನ ಮಾಡ್ತೀವಾ? ವೇಲಾಂಗಣಿಯಲ್ಲಿ ಮಾಡ್ತೀವಾ?